ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಶ್ರೇಷ್ಠ ತಾಂಡವ್ ಮೂವರ ಬದುಕಿನಲ್ಲಿ ಒಂದು ಮಹಾನ್ ಟ್ವಿಸ್ಟ್ ತಗೋತಾ ಇದೆ. ಇದೆಲ್ಲದರ ನಡುವೆ ಇಲ್ಲಿ ಭಾಗ್ಯ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಶ್ರೇಷ್ಠ ಒಂದು ಗುಟ್ಟು ಬಟ್ಟ ಬಯಲಾಗಿದೆ ಅಂತ ಕೂಡ ತಿಳಿಸ್ಬಹುದು. ಹಾಗಿದ್ರೆ ತಾಂಡವ್ ಶ್ರೇಷ್ಠ ಸಂಬಂಧಕ್ಕೆ ಕೊಳ್ಳಿಪೆಟ್ಟು ಬೀಳುತ್ತಾ ಅನ್ನೋದನ್ನ ಕೂಡ ಕಾದ್ ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಪೊಲೀಸ್ ಅವರ ಕೈಲಿ ಸಿಕ್ಕಿಬಿದ್ದಿದ್ಲು, ರೆಸಾರ್ಟ್ಗೆ ಹೋಗಿದ್ಲು ಅನ್ನೋ ವಿಷಯ ತಾಂಡವ್ಗೆ ಗೊತ್ತಾಗ್ಬಿಡುತ್ತೆ. ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಯಾಕಂದರೆ ರೆಸಾರ್ಟ್ಗೆ ಹೋಗೋದಕ್ಕೆ ತಾಂಡವ್ ಪರ್ಮಿಷನ್ ಕೊಟ್ಟಿರಲಿಲ್ಲ. ಆದರೆ ಅದಕ್ಕೆ ಭಾಗ್ಯ ಪರ್ಮಿಷನ್ ಕೊಟ್ಟಿದ್ದಾಳೆ ಅಂತ ಅಂದ್ಕೊಂಡಿದ್ದೆ ತಾಂಡವ್ ಉರ್ತು ಬೀಳ್ತಿದ್ದಾರೆ. ಇಲ್ಲಿ ಶ್ರೇಷ್ಠಗೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ನಾನು ಪರ್ಮಿಷನ್ ಕೊಟ್ಟಿದ್ದು ಅಂತ ಗೊತ್ತಾದರೆ ತಾಂಡವ್ ಏನು ಮಾಡ್ಬೋದು ಅಂತ ಭಯ ಶುರುವಾಗುತ್ತೆ. ಹಾಗಾಗಿ ಎಲ್ಲಿಗೆ ಹೋಗ್ತಿದ್ಯಾ ತಾಂಡವ್ ಅಂದಾಗ ಭಾಗ್ಯನ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿ ಭಾಗ್ಯ ಮನೆಗೆ ಹೊರಟು ಬರ್ತಾರೆ. ಭಾಗ್ಯ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗ ಇಲ್ಲಿ ಶ್ರೇಷ್ಠ, ಅಯ್ಯೋ ತಾಂಡವ, ಹಬ್ಬದ ದಿನ ನಾವೆಲ್ಲ ಇಲ್ಲಿ ಬಂದು ಗಲಾಟೆ ಮಾಡ್ಕೊಳ್ಳೋದು ಬೇಕಿತ್ತ? ಆ ಮನೆಯಲ್ಲಿ ಹಬ್ಬ ಮಾಡ್ಬೋದಿತ್ತಲ್ವ? ವರ್ಷದ ಹಬ್ಬದಲ್ಲಿ ಇದೆಲ್ಲ ಯಾಕೆ ಬೇಕಿತ್ತು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯೋ ಶ್ರೇಷ್ಠ ನೀನು? ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಅಪ್ಪ ಅಮ್ಮ ಮಕ್ಕಳ ವಿಷಯಕ್ಕೆ ಯಾವುದೇ ಕಾರಣಕ್ಕೂ ಬರಬೇಡ ಅಂತ. ನನ್ನ ಮಗಳು ಹಾಳಾಗ್ತಿದ್ದಾಳೆ, ನನ್ನ ಮಗಳನ್ನ ಹಾಳು ಮಾಡ್ತಿರುವ ಭಾಗ್ಯನ ನೋಡ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗತ್ತಾ? ನಾನು ಅಷ್ಟೆಲ್ಲ ಹೇಳಿ ಸೈನ್ ಮಾಡದೆ ಇದ್ದ ಮಾತ್ರಕ್ಕೆ ಆ ಭಾಗ್ಯ ಸಿಗ್ನೇಚರ್ ಮಾಡಿ ಕಳಿಸಿದಾಳೆ. ನನ್ನ ಮಗಳನ್ಗೆ ಈಗ ಇಂಥ ಪರಿಸ್ಥಿತಿಗೆ ಸಿಕ್ಬಿದ್ದಿದ್ಲು, ನನ್ನ ಮಗಳನ್ನ ಹಾಳು ಮಾಡ್ತಿದ್ದಾಳೆ ಅವಳು. ಅದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನ? ಈಗಲೇ ಹೋಗಿ ಗ್ರಹಚಾರ ಬಿಡಿಸಿ ಬರ್ತೀನಿ ಅಂತ ಹೇಳಿ ತಾಂಡವ್ ಮನೆಗೆ ನುಗ್ಗೇ ಬಿಡ್ತಾರೆ. ಅಷ್ಟರಲ್ಲಿ ಭಾಗ್ಯ, ತನ್ವಿ ಎಲ್ಲರೂ ಕೂಡ ಬಂದಿರ್ತಾರೆ. ಈ ಕಡೆ ತಾಂಡವ್ ಬರ್ತಿದ್ದಾಗೆ ಅಪ್ಪ ಅಮ್ಮ ಇಬ್ಬರು ಕೂಡ ನೀನು ಯಾಕೋ ಬಂದೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ನಾನು ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡೋದಲ್ಲ, ನಿಮ್ಮ ಸೊಸೆ ಏನು ಮಾಡಿದ್ಲು ಅನ್ನೋದನ್ನು ಪ್ರಶ್ನೆ ಮಾಡಿ ಅಂತ ಹೇಳ್ತಿದ್ದಾರೆ. ಈ ತನ್ವಿ ಎಲ್ಲಿದ್ಲು ಇಷ್ಟೊತ್ತು, ಇವಳು ಎಲ್ಲಿಗೆ ಹೋಗಿ ಕರ್ಕೊಂಡು ಬಂದು ಅನ್ನೋದನ್ನು ಪ್ರಶ್ನೆ ಮಾಡಿ ಅಂತ ಕೇಳ್ತಿದ್ದಾರೆ. ಯಾಕೆ ಏನಾಯಿತು ಭಾಗ್ಯ, ಏನಾಯಿತು ಅಂತ ತನ್ವಿ ಭಾಗ್ಯನ ಕೇಳ್ತಿದ್ರೆ, ಹೌದು ಅವ್ರು ಹೇಗೆ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡ್ತೇನೆ. ನಿಮ್ಮ ಮಗಳು ಮೊಮ್ಮಗಳು ಇಷ್ಟೊತ್ತು ಎಲ್ಲಿದ್ಲು ಗೊತ್ತಾ? ರೆಸಾರ್ಟಲ್ಲಿದ್ಲು, ರೆಸಾರ್ಟ್ ಕೈಲಿ ಸಿಕ್ಬಿದ್ದಿದ್ಲು ಪೊಲೀಸ್ ಅವ್ರ ಕೈಗೆ. ನಿಮ್ಮ ಸೊಸೆ ಹೋಗಿ ತನ್ವಿನ ಕರ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಿದ್ದಾಗೆ ಇದು ನಿಜನಾ ಅಂತ ಹೇಳಿ ಇಲ್ಲಿ ಕುಸುಮವರು, ಧರ್ಮ ಅಂಕಲ್ಲ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಹೌದು ಅಂತ ಹೇಳಿ ಇಲ್ಲಿ ಭಾಗ್ಯ ಕೂಡ ಹೇಳಿದಾಗ, ನೋಡಿದ್ರ ಏನಾಗಿದೆ ಅಂತ, ನನ್ನ ಮಗಳನ್ನ ನೆಟ್ಟಗೆ ಬೆಳೆಸೋಕ್ಕಾಗೋದಿಲ್ವ ನಿನಗೆ? ನಾನು ಅಷ್ಟು ಬಗೆಯಿಂದ ಅವಳ ಫಾರ್ಮ್ಗೆ ಸಿಗ್ನೇಚರ್ ಹಾಕೊಡ್ದೆ ಕಳ್ಸಿದ್ದೀನಿ, ಬುದ್ಧಿ ಹೇಳಿ ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸಿ ಅಂಥದ್ರಲ್ಲಿ ನೀನು ಹೋಗ್ಬಿಟ್ಟು ಅವಳ ಫಾರ್ಮ್ಗೆ ಸಿಗ್ನೇಚರ್ ಹಾಕಿಬಿಟ್ಟು ಅವಳನ್ನ ರೆಸಾರ್ಟಿಗೆ ಕಳ್ಸಿದ್ಯಾ? ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತ ಗೊತ್ತಾಗೋದಿಲ್ವಾ? ಏನು ಅಂದ್ಕೊಂಡಿದ್ಯಾ ನೀನು? ನನ್ನ ಮಕ್ಕಳ ವಿಷಯದಲ್ಲಿ ನಾನು ಯಾವತ್ತೂ ಕೂಡ ತಾತ್ಸಾರ ಮಾಡಿಲ್ಲ.
ಲೇಸಿನೆಸ್ ಕೂಡ ತೋರಿಸಿಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಯಾರು ಹೇಳಿದ್ದು ನಿಮಗೆ ನಾನು ಸಿಗ್ನೇಚರ್ ಹಾಕಿದ್ದೀನಿ ಅಂತ ಯಾರೇ ಹೇಳಿದ್ರು? ಬಾಯಿ ಬಂದಂಗೆ ಮಾತಾಡ್ತಿದ್ರಲ್ಲ, ನಾನು ನಿಮಗೆ ಹೇಳೋಕೆ ಬಂದಿದ್ನ ನಾನು ಸಿಗ್ನೇಚರ್ ಹಾಕಿದ್ದೆ ಅಂತ ಅಂದಾಗ ನೀನು ಸಿಗ್ನೇಚರ್ ಹಾಕ್ತೆ ಇನ್ಯಾರು ಹಾಕ್ತಾರೆ, ಏನು ನಾಟಕ ಮಾಡ್ತಿದ್ಯಾ ಅಂದಾಗ ಈ ಕಡೆ ತನ್ವಿ ಕೂಡ ಸೈಲೆಂಟ್ ಆಗಿದ್ದಾಳೆ. ಏನು ಅಮ್ಮ ಮಗಳು ಆಲ್ರೆಡಿ ಹೊಸ ನಾಟಕ ಶುರು ಮಾಡ್ಕೊಂಬಿಟ್ರ, ಓ ಇದೆಲ್ಲ ನಿಮ್ಮ ಅಮ್ಮನಿಂದನೇ ಕಲ್ತ್ಕೊಂಡಿದ್ಯಾ ಅನ್ಸುತ್ತಲ್ವಾ ತನ್ವಿ ಅಂತ ಹೇಳಿ ಇಲ್ಲಿ ತಾಂಡವ್ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಭಾಗ್ಯ ಎಷ್ಟೇ ಹೇಳಿದ್ರು ಕೂಡ ತಾಂಡವ್ ನಂಬ್ತಾ ಇಲ್ಲ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸಿಗ್ನೇಚರ್ ಯಾರು ಹಾಕಿದ್ರು ಹೇಳು ತನ್ವಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಹೇಳು ತನ್ವಿ, ನಾನು ಸೈನ್ ಹಾಕಿಲ್ಲ ಅಂದಮೇಲೆ ಇನ್ಯಾರು ಹಾಕಿದ್ರು ಅಂದಾಗ ಯಾಕೆ ಸೈನ್ ಹಾಕಿಲ್ಲ, ಮನೆಯವ್ರ ಮುಂದೆ ನೀನು ಸೈನ್ ಹಾಕ್ತಿರುವಾಗೆ ನಟನೆ ಮಾಡಿ ಆಮೇಲೆ ಹೋಗಿ ಸೈನ್ ಹಾಕಿದ್ಯಾ, ನೀನು ಅಂಥ ಕಿಲಾಡಿ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ, ಸೈನ್ ಹಾಕಿಲ್ಲ ಅಂದರೆ ನನಗೇನು ತಲೆ ಕೆಟ್ಟಿದ್ಯಾ ನನ್ನ ಮಗಳನ್ನ ರೆಸಾರ್ಟಿಗೆ ಕಳಿಸೋದಕ್ಕೆ ಅಂತ ಹೇಳಿ ಭಾಗ್ಯ ಕೂಡ ಹೇಳಿ ತನ್ವಿ ಮೇಲೆ ಕೆಂಡ ಕಾರ್ತಿದ್ದಾಗೆ ಆ ಕಡೆ ನಿಜವಾಗ್ಲೂ ಕೂಡ ತನ್ವಿ ಶ್ರೇಷ್ಠ ಆಂಟಿ ಯಾಕೆ ಕೊಟ್ರು ಅಂತ ಕಿರ್ಚ್ಕೊಂಡೇ ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಅಂತ ಗೊತ್ತಾಗ್ತಿದ್ದಾಗೆ ಎಲ್ಲರೂ ಕೂಡ ಶಾಕ್ ಆಗಿ ಶ್ರೇಷ್ಠನೇ ದಿಟ್ಟ ಕಣ್ಣಿಂದ ದಿಟ್ಟಿಸಿ ನೋಡ್ತಾ ಇದ್ರೆ ಈ ಕಡೆ ಭಾಗ್ಯ ಯಾಕೆ ಯಾಕೆ ನನ್ನ ಮಕ್ಳ ವಿಷಯಕ್ಕೆ ಬರ್ತೀಯ, ಎಷ್ಟು ಸತಿ ಹೇಳಬೇಕು ನನ್ನ ಮಕ್ಕಳು ನನ್ನ ಮನೆ ವಿಷಯಕ್ಕೆ ಬರಬೇಡ ಅಂತ, ಪ್ರತಿ ಬಾರಿ ಯಾಕೆ ಬರ್ತೀಯ ಅಂತ ಕೇಳ್ತಿದ್ರೆ ಯಾಕೆ ಬರ್ತೀಯ ಅಂದರೆ ನಿಮ್ಮಿಬ್ಬರು ನಿರ್ಧಾರ ತೊಗೊಳೋದ್ರಲ್ಲಿ ಸೋತಿದ್ರೆ ಡೆಸಿಷನ್ ತೊಗೊಳಕ್ಕಾಗಲಿಲ್ಲ, ಅದಕ್ಕೆ ನಾನು ಸಿಗ್ನೇಚರ್ ಮಾಡಿದೆ, ಅದರಲ್ಲಿ ಏನಿದೆ ತಪ್ಪು, ನಿಜ ಹೇಳಬೇಕು ಅಂದರೆ ಈ ಏಜಲ್ಲೆಲ್ಲ ಫನ್ ಎಲಿಮೆಂಟ್ಸ್ ಎಲ್ಲ ಇರಲೇಬೇಕಲ್ವ ಅಂತ ಶ್ರೇಷ್ಠ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಮೇಲೆ ಭಾಗ್ಯ ಹಾಗೆ ಕೋಪ ಬಂದಿದ್ದ ಈ ಕಡೆ ರಬ್ಬಲ್ಲಾಗಿ ಹೊಡೆದೇ ಬಿಡೋಣ ಅಂತ ಬರ್ತಾರೆ. ಅಷ್ಟರಲ್ಲಿ ತಾಂಡವೇ ಹಿಗ್ಗಾಮುಗ್ಗ ಕೆನ್ನೆಗೆ ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾರೆ ಶ್ರೇಷ್ಠಗೆ. ಈ ಕಡೆ ತಾಂಡವ್ ಏನು ಮಾಡ್ತಿದ್ಯಾ ನೀನು ಅಂದಾಗ ಏನು ಮಾಡ್ತಿದ್ದೀನಿ ಅಂತ ತುಂಬ ಚೆನ್ನಾಗಿ ಗೊತ್ತದೆ, ಎಷ್ಟು ಸತಿ ಹೇಳಬೇಕು ನಿನಗೆ ನನ್ನ ಮಕ್ಕಳು ಅಪ್ಪ ಅಮ್ಮನ ವಿಷಯಕ್ಕೆ ಬರಬೇಡ ಅಂತ, ಆದರೂ ಕೂಡ ಪದೇ ಪದೇ ಬರ್ತೀಯಲ್ಲ, ಎಷ್ಟು ಧೈರ್ಯ ಇರಬೇಕು, ನನ್ನ ಮಗಳು ಫಾರ್ಮ್ಗೆ ಹೇಗೆ ಸೈನ್ ಹಾಕ್ತೆ ನೀನು ಅಂತ ಕೇಳ್ತಿದ್ರೆ ಇನ್ನೇನು ನೀವು ಸರಿಯಾಗಿ ಡಿಸಿಷನ್ ತೊಗೊಳ್ಳಿಲ್ಲ, ಇಂಥ ಟೈಮಲ್ಲಿ ಇದೆಲ್ಲ ಬೇಕಿದೆ ಅಲ್ವಾ ಫನ್ ಎಲಿಮೆಂಟ್ಸ್, ಅದಕ್ಕೋಸ್ಕರ ಸಿಗ್ನೇಚರ್ ಹಾಕ್ತೆ ಅಪ್ಪ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಹಾಕಿದ್ದಿದ್ರೆ ನಾವೇ ಸಿಗ್ನೇಚರ್ ಹಾಕ್ತಿರ್ಲಿಲ್ವಾ, ನೀನು ಹೇಳಬೇಕಿದ್ಯಾ ನನ್ನ ಮಕ್ಕಳನ್ನು ಹೇಗೆ ಬೆಳೆಸ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋಕೆ, ನೀನು ಏನು ಮಾಡಿದ್ಯೋ ಅದು ಖಂಡಿತ ಸರಿ ಇಲ್ಲ ಶ್ರೇಷ್ಠ, ನಿನ್ನ ಡಿಸಿಷನ್ನ ನಿನಗೆ ತೊಗೊಳಕ್ಕೆ ಬರೋದಿಲ್ಲ, ಅಂಥದ್ರಲ್ಲಿ ನನ್ನ ಮಗಳ ಬಗ್ಗೆ ಡಿಸಿಷನ್ ತಗೋ ಅಂತ ಹೇಳಿದವ್ರು ಯಾರು ನಿನ್ನ ಅಂತ ಮತ್ತೊಂದು ಕೆನ್ನಕ್ಕೆ ಹಾಕೊಂಡ್ರಪ್ಪ ಅಂತ ಬಾರಿಸ್ತಾರೆ. ಈ ಕಡೆ ಶ್ರೇಷ್ಠಾಗೆ ತುಂಬ ಅವಮಾನ ಆಗ್ತದೆ. ಫೈನಲಿ ಇಲ್ಲಿ ತಾಂಡವ ಇದೇ ಕೊನೆ ವಾರ್ನಿಂಗ್, ಪದೇ ಪದೇ ಈ ರೀತಿ ಮಾಡಿದ್ರೆ ಖಂಡಿತ ನಾನು ಕೆಟ್ಟವನಾಗಬೇಕಾಗುತ್ತೆ ಶ್ರೇಷ್ಠ, ನೀನು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ಶ್ರೇಷ್ಠ ಕೂಡ ಹೋಗ್ತಾಳೆ. ನಂತರ ಇಲ್ಲಿ ಮನೆಯಲ್ಲಿ ಎಲ್ಲರೂ ಕೂಡ ತನ್ವಿ ನೋಡಿದೆ ನಿನ್ನಿಂದ ಏನೆಲ್ಲ ಆಯಿತು, ನೀನು ಮಾಡಿದ್ದು ಸರಿ ಅಂತ ಅನ್ನಿಸ್ತಿದ್ಯಾ ಅಂದಾಗ ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ ಹೇಳಿದಾಗ ಫೈನಲಿ ಬಿಡು, ನೀನು ತಪ್ಪು ಮಾಡಿರ್ಬೋದು, ಬಟ್ ನೀನು ತಪ್ಪು ಮಾಡಿರೋದಕ್ಕೆ ಪಶ್ಚಾತ್ತಾಪ ಪಡ್ತಿದ್ಯಾ, ನಿನ್ನ ತಪ್ಪು ನಿನಗೆ ಅರ್ಥ ಆಗಿದೆ ಅಂತ ಹೇಳ್ತಾರೆ. ಇನ್ನೆಂದೂ ಈ ರೀತಿ ಮಾಡಬೇಡ ಅಂತ ಹೇಳಿ ತನ್ವಿಗೆ ತಾತ ಬುದ್ಧಿ ಹೇಳ್ತಾರೆ. ನಂತರ ನಿಮ್ಮಮ್ಮನ ಹತ್ರ ಹೋಗಿ ಕ್ಷಮೆ ಕೇಳುವ ಅಂದಾಗ ಅಮ್ಮ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನನ್ನ ಇನ್ನು ಮುಂದೆ ಯಾವುದೇ ರೀತಿಲೂ ಈ ತಪ್ಪನ್ನು ಮಾಡೋದಿಲ್ಲ ಅಂದಾಗ ನೋಡು ತನ್ವಿ, ನನಗೆ ಆಲ್ರೆಡಿ ಸಿಟ್ಟು ಬಂದಿದೆ, ಮತ್ತೆ ಮತ್ತೆ ನನ್ನ ಸಿಟ್ಟು ಬರಿಸ್ಬೇಡ, ಸುಮ್ಮನೆ ಹೊಟ್ಟೋಗು ಇಲ್ಲಿಂದ ಅಂತ ಭಾಗ್ಯ ಕೆಂಡ ಕಾರ್ಬಿಡ್ತಾರೆ. ಅಷ್ಟರಲ್ಲಿ ಆರ್ಡರ್ ಕೊಟ್ಟಿರೋರು ಕಾಲ್ ಮಾಡ್ತಾರೆ ಕುಸುಮವ್ರಿಗೆ, ಏನ್ರಿ ಇದು ಹಬ್ಬದ ದಿನ ಆರ್ಡರ್ ಕೊಡಿ ಅಂದರೆ ಇನ್ನೂ ಕೂಡ ಕೊಟ್ಟೇ ಇಲ್ವಲ್ಲ ಅಂದಾಗ, ಅಯ್ಯೋ ಅದು ಕೊಡೋಕ್ಕಾಗೋದಿಲ್ಲ, ತುಂಬ ಸಮಸ್ಯೆ ಆಗಿತ್ತು ಹಾಗೆ ಹೀಗೆ ಅಂತ ಕನ್ವಿನ್ಸ್ ಮಾಡೋಕೆ ರೀಸನ್ ಕೊಡೋದಕ್ಕೆ ಮುಂದಾಗ್ತಿರ್ತಾರೆ ಕುಸುಮ ಅವರು. ಅಷ್ಟರಲ್ಲಿ ಭಾಗ್ಯ ಬಂದಿದ್ದೆ, ಆರ್ಡರ್ ಅವರ ಅಂತ ತೊಗೊಂಡಿದ್ದೆ, ನಾವು ನಿಮಗೆ ಆರ್ಡರ್ನ ತಂದು ಕೊಡ್ತೀವಿ, ಇನ್ನು ಸ್ವಲ್ಪ ಹೊತ್ತು ತಂದು ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ತಕ್ಷಣ ಭಾಗ್ಯ ಅಡುಗೆ ಮಾಡೋದಕ್ಕೆ ಮುಂದಾಗ್ತಿದ್ರೆ ಸುನಂದ್ ಅವರು ಇಷ್ಟೆಲ್ಲ ಮನೇಲಿ ಆಗಿದೆ ಅಡುಗೆ ಮಾಡಬೇಕಾ ಅಂದಾಗ, ಇಲ್ಲ ಅಮ್ಮ ನನ್ನ ಕುಟುಂಬ ಸಾಕ್ತಿರೋ ಕೆಲಸ ಇದು, ಅಂದಮೇಲೆ ನನ್ನ ಕರ್ತವ್ಯ ನಾನು ಮಾಡಲೇಬೇಕು ಅಂತ ಭಾಗ್ಯ ಹೋದಾಗ ಪೂಜಾ, ಸುಂದ್ರಿ, ಕುಸುಮ ಎಲ್ಲರೂ ಕೂಡ ಭಾಗ್ಯಗೆ ಸಹಾಯ ಮಾಡ್ತೀವಿ ಅಂತ ಹೋಗ್ತಾರೆ. ಎಲ್ಲರೂ ಸೇರಿಕೊಂಡು ಅಡುಗೆ ಪ್ರಿಪೇರ್ ಮಾಡ್ತಾರೆ. ಫೈನಲಿ ಹಬ್ಬ ಇದೆ, ತುಂಬ ಆದಷ್ಟು ಬೇಗ ತೊಗೊಂಡು ಹೋಗಿ ಕೊಡಬೇಕು ಅಂತ ಭಾಗ್ಯ ಪ್ರಿಪೇರ್ ಮಾಡಿಕೊಂಡು ಕ್ಯಾಬನ್ನು ಬುಕ್ ಮಾಡಿ ಹೊರಡ್ತದೆ. ತುಂಬ ಟ್ರಾಫಿಕ್ ಇದೆ ಅಂತ ತೋರಿಸ್ತಾ ಇರುತ್ತೆ. ಹಾಗಾಗಿ ಈ ಒಂದು ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ ತಡ ಆಗಿಬಿಡತ್ತಕ್ಕ, ಆಟೋದಲ್ಲಿ ಹೋಗೋದು ಕಷ್ಟ ಆಗುತ್ತೆ. ಜೊತೆಗೆ ಮೆರವಣಿಗೆ ಕೂಡ ಬರ್ತದೆ ಅನಿಸುತ್ತೆ, ಹಬ್ಬ ಅಲ್ವಾ, ಏನು ಮಾಡ್ತೀಯಾ ಅಂತಿದ್ದಾಗೆ ಈ ಕಡೆ ಭಾಗ್ಯ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ತೋಚೋದಿಲ್ಲ. ಅಷ್ಟರಲ್ಲಿ ಅಲ್ಲಿ ಒಂದು ಸೈಕಲ್ ಇರುತ್ತೆ, ನೋಡಿದ್ದೆ ದೇವರು ಒಂದು ಹಾದಿ ತೋರಿಸೇ ತೋರಿಸ್ತಾನೆ ಅಂತ ಹೇಳಿದ್ದೆ. ಸೈಕಲ್ ಹತ್ಕೊಂಡು ಹೊರಟೇ ಬಿಡ್ತಾಳೆ ಭಾಗ್ಯ ಊಟವನ್ನು ತಲುಪಿಸೋದಕ್ಕೆ. ಅತ್ತ ಕಡೆ ಅಪಾರ್ಟ್ಮೆಂಟ್ಗೆ ಬರ್ತಿದ್ದಾಗೆ ತಾಂಡವ್ ಶ್ರೇಷ್ಠಾಗೆ ಗೊತ್ತಾಗೋದಿಲ್ವಾ ನಿನಗೆ, ಯಾಕೆಂತ ಕೆಲಸ ಮಾಡಿದೆ ಅಂತಂದರೆ ಅಲ್ಲಿ ಅವಮಾನ ಮಾಡಿದ ಸಾಲದು ಅಂತ ಎಲ್ಲ ನೋಡ್ತಿದ್ದಾರೆ, ಇಲ್ಲೂ ಅವಮಾನ ಮಾಡ್ತಿದ್ಯಾ ಅಂದಾಗ, ಅವಮಾನ ಗಿವಮಾನ ಅಲ್ಲ, ಅಲ್ಲಿ ನನಗೆ ಪೊಲೀಸ್ ಅವರು ಕಾಲ್ ಮಾಡಿ ನಿಮ್ಮ ಮಗಳು ನಮ್ಮ ಜೊತೆ ಇದ್ದಾರೆ ಅಂದಾಗ ನನಗೆ ಎಷ್ಟು ಅವಮಾನ ಆಯಿತು ಅಂತ ಗೊತ್ತಿದ್ಯಾ, ನೀನು ಎಷ್ಟು ಸತಿ ಹೇಳಬೇಕು ನನ್ನ ಫ್ಯಾಮಿಲಿ ವಿಷಯಕ್ಕೆ ಬರಬೇಡ, ನಾನು ನನ್ನ ಮಕ್ಳ ವಿಷಯದಲ್ಲಿ ಯಾವತ್ತೂ ಲೀಸಿ ಆಗಿಲ್ಲ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ನಿಜವಾಗ್ಲೂ ಶ್ರೇಷ್ಠ ಹಾಗೆ ಅದು ಹಾಗಲ್ಲ, ನನಗೆ ಮೆಚ್ಯೂರ್ಡ್ ಆಗಿಲ್ಲ ಅಂತ ಗೊತ್ತಿರಲಿಲ್ಲ, 18 ಇಯರ್ಸ್ ಆಗಿದೆ ಅಂತ ಗೊತ್ತಿರಲಿಲ್ಲ ಅಂತೆಲ್ಲ ಹೇಳಿದಾಗ ಯಾಕೆ ಗೊತ್ತಾಗೋದಿಲ್ಲ ಶ್ರೇಷ್ಠ, ನಾವು ಯಾರೂ ಸೈನ್ ಹಾಕದೆ ಅವಳು ನಿನ್ನ ಹತ್ರ ಬಂದಿದ್ವು ಅಂದಾಗಲೇ ನಿಂಗೆ ಗೊತ್ತಾಗಬೇಕಿತ್ತಲ್ವ, ಖಂಡಿತವಾಗ್ಲೂ ಈ ರೀತಿ ಮಾಡಬೇಡ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಅವಳ ಫ್ರೆಂಡ್ ಅಲ್ಲಿಗೆ ಬರ್ತಾರೆ. ಶೌರ್ಯ ಬಂದಿದ್ದೆ ನೋಡ್ತೀಯ ಶ್ರೇಷ್ಠ ನಿನ್ನ ಬದುಕು ಹೇಗಾಗಿದೆ ಅಂತ, ಭಾಗ್ಯ ಅಂತ ಹೆಣ್ಮಕ್ಳಿಗೆ ಕಷ್ಟ ಕೊಟ್ಟರೆ ಇಂಥದ್ದೇ ಸಮಯ ಇಂಥದ್ದೇ ಕಷ್ಟ ಬರೋದು ನಿನಗೆ, ನಿನ್ನ ಬದುಕು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ಯಾ ಅಂದಾಗ ನನ್ನ ಕಾಲೇಜ್ಗಿಂತ ಸೂಪರ್ ಆಗಿದ್ದೇನೆ ಅಂತ ಶ್ರೇಷ್ಠ ಹೇಳ್ತಾರೆ. ನೀನು ಆ ರೀತಿ ಅನ್ಕೋತಿದ್ಯಾ, ಮದುವೆ ಆದಮೇಲೆ ಏನು ಚೆನ್ನಾಗಿದೆಯಾ ನೀನು, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ನಾನು ನೀನು ಚೆನ್ನಾಗಿಲ್ಲ ಅಂತ ಹೇಳಿದಾಗ ನಿನಗೆ ನನ್ನ ಕಾಲೇಜ್ ಡೇಸಲ್ಲಿ ನನ್ನ ಪ್ರೀತಿ ಮಾಡ್ತಿದ್ದೆ, ಅದಕ್ಕೆ ನೀನು ನನ್ನನ್ನು ಈ ಬ್ರೇಕಪ್ ಮಾಡಬೇಕು ಅಂತ ಅಂತ ಹೇಳಿ ಶೌರ್ಯಗೆ ಹೇಳ್ತಿದ್ದಾಗ ನಿಜವಾಗ್ಲೂ ಶೌರ್ಯ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇದನ್ನು ಕೇಳಿಸ್ಕೊಂಡ್ರೆ ತಾಂಡವ್ ಈ ಕತೆಗೂ ಕೂಡ ಅಂತಿಮ ಅಧ್ಯಾಯ ಸಿಗ್ತಾ ಇದೆಯಾ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.